ಡೈರೆಕ್ಟರ್ ಬಗ್ಗೆ ಹೇಳೋದಾದರೆ, ಡೈರೆಕ್ಟ್ರು ಏನಪ್ಪ ಅಂದರೆ ಜನಕ್ಕೆ ಏನು ಇಷ್ಟ ಆಗುತ್ತೆ ಅನ್ನೋದನ್ನು ನೋಡಿ, ಅದನ್ನು ಕರೆಕ್ಟಾಗಿ ತೂಕ ಮಾಡಿ ಅದನ್ನು ನಮಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ನಿಮಗೆ ತೆರೆ ಮೇಲೆ ಡೈರೆಕ್ಟರ್ ಕೆಲಸವನ್ನು ಹಿಂದೆ ನೋಡಿದಿರಿ, ತೆರೆ ಹಿಂದೆ, ತೆರೆಯ ಮುಂದೆ ಅವರ ಕೆಲಸವನ್ನು ನೋಡಿದಂಥ ಸಂದರ್ಭದಲ್ಲಿ ಏನೇನು ಅನಿಸ್ತು ಅನ್ನೋದನ್ನು ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡೋದಾದರೆ.
ತುಂಬ ಇಷ್ಟ ಆಯ್ತು ಅವರು ಕತೆ ತಗೊಂಡೋಗಿರೋ ರೀತಿ ಆಗ್ಬೋದು, ಪಾತ್ರಗಳನ್ನ ಒಂದು ಪಾತ್ರನ ಎಲ್ಲಿ ತೋರಿಸಿದ್ದು ಮತ್ತು ಎಂಡಿಗೆ ಫಿನಿಶ್ ಕೊಟ್ಟದ್ದಾಗ್ಬೋದು, ಮತ್ತು ಎಲ್ಲೂ ಪಾತ್ರನ ಕಿಲ್ ಮಾಡಿಲ್ಲ ಅವರು.
ಹ್ಮ್ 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 ಹ್ಮ್
ಅದನ್ನು ಚೆನ್ನಾಗಿ ಅದಕ್ಕೆ ಒಂದು ಏನು ಹೇಳ್ತಾರೆ, ಅದಕ್ಕೆ ಜೀವ ಕೊಟ್ಟಿದ್ದಾರೆ.
ಹ್ಮ್
ಪ್ರತಿಯೊಂದು ಚಿಕ್ಕದು ಪಾತ್ರನೂ ಫೈನಲ್ಗೆ ಎಲ್ರಿಗೂ ಅವ್ರವ್ರದ್ದೇ ಆದ ಎಂಡ್ ಕೊಡೋವರೆಗೂ ಅವ್ರನ್ನ ತಂದಿಟ್ಟಿದ್ದಾರೆ ಸಿನಿಮಾಲಿ.
ಹ್ಮ್
ಅದು ಎಲ್ಲ ಡೈರೆಕ್ಟ್ರು ಮಾಡಲ್ಲ ನನ್ನ ಪ್ರಕಾರ.
ಹ್ಮ್
ಅದು ಈಗಿನ ಡೈರೆಕ್ಟ್ರುಗಳಿಗೆ ಅದಿಲ್ಲ.
ಹ್ಮ್
ಏನಂದರೆ ಈಗಿಲ್ಲಿ ಬಂದರೆ ಅದು ಅಲ್ಲೇ ಮುಗ್ದೋಯ್ತಾ, ಇನ್ನೊಂದು ಪಾತ್ರ ಇನ್ನೊಂದು ಥರ ಹಂಗಿಲ್ಲ. ನಮ್ಮ ಸಿನಿಮಾಲಿ ಅಣ್ಣವ್ರ ಕಾಲ ಸಿನಿಮಾಗಳು ಹಾಗೆ ಇರ್ತಿದ್ವು.
ಹ್ಮ್
ಈಗ ನರಸಿಂಹರಾಜ್ ಇದ್ದರೆ ಕಡೆಯವ್ರಿಗೂ ನರಸಿಂಹರಾಜ್ ಇರೋರು ಅಂತೆ, ಆ ಥರದ್ದು.
ಹ್ಮ್ ಹ್ಮ್
ಇವ್ರಿಗೆ ಅದು ನೋಡೇ ನಾನು ಅವ್ರ ಕತೆ ಹೇಳ್ದಾಗಲೇ ಗೊತ್ತಾಯಿತು, ಓ ಈ ಪಾತ್ರ ಇಲ್ಲಿ ಮತ್ತೆ ಬರುತ್ತೆ, ಈ ಪಾತ್ರ ಮತ್ತೆ ಇಲ್ಲೇ ಬರುತ್ತೆ.
ಹ್ಮ್
ಅದು ಅದು ಆ ಸತ್ಯ ಕೂಡ.
ಹ್ಮ್
ಸಿನಿಮಾಲಿಗೆ ಸ್ಟಾರ್ಟಿಂಗ್ ಮಾಡಿಬಿಟ್ಟು ಮಧ್ಯದಲ್ಲಿ ಪಾತ್ರ ಎಲ್ಲೋ ಹೋಯ್ತು ಅಂದರೆ ಅದು ಆಡಿಯನ್ಸಿಗೆ ಟಚ್ ಆಗಲ್ಲ.
ಓಕೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರೂ ಮಾಡಿದ್ದಾರೆ.
ಹ್ಮ್
ಅದನ್ನು ಟೀಮ್ ಕಟ್ಕೊಂಡು ಮಾಡಿದ್ದಾರೆ ಡೈರೆಕ್ಟ್ರು. ಬಟ್ ಏನೇ ಬೇರೆ ಇರ್ಬೋದು, ಆದರೆ ಸಿನಿಮಾ ಅಂತೂ ತುಂಬ ದೊಡ್ಡ ಹಿಟ್ಟಾಗಿದೆ.
ಹ್ಮ್ ಹ್ಮ್ ಹೌದು.
ಜನಕ್ಕೆ ಕತೆ, ಸಂಭಾಷಣೆ, ಸಂಗೀತ, ಆಮೇಲೆ ಏನು ಹೇಳ್ತಾರೆ ಅದಕ್ಕೆ ಕ್ಯಾಮ್ರಾ ವರ್ಕು ಎಲ್ಲನೂ ಇಷ್ಟ ಆಗಿದೆ.
ಹ್ಮ್ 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 ಓಕೆ. ವರಮಹಾಲಕ್ಷ್ಮಿಗೆ ಎಲ್ಲರೂ ಪೂಜೆ ಎಲ್ಲ ಮಾಡಿ ಫ್ರೀ ಆಗ್ತಾರೆ. ಫ್ರೀ ಆಗಿ ಮನೆಯವರೆಲ್ಲ ಆ್ಯಕ್ಚುಲಿ ಹೋಗಬೇಕು, ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಬೇಕು.
ಮತ್ತೆ ಎಲ್ಲ ಹೇಳ್ತಾ ಇರ್ತಾರೆ ಫೋನ್ ಮಾಡಿದಾಗ, ಫ್ಯಾಮಿಲಿ ಜೊತೆ ಕೂತು.
ಸೊ ನೀವು ಇನ್ನೂ ನೋಡೋವಂಥ ಬಾಕಿ ಜನ ಫ್ರೀ ಇರಲ್ಲ. ಈಗ ಹಬ್ಬ ಆದಮೇಲೆ ನೋಡೋಣ, ಫ್ಯಾಮಿಲಿ ಬರ್ತಾರೆ, ಅಲ್ಲೆಲ್ಲೋ ಮಗ ಅಲ್ಲೆಲ್ಲೋ ಇದ್ದಾನೆ, ಇನ್ನು ಮಗಳೆಲ್ಲೋ ಇದ್ದಾರೆ, ಎಲ್ಲ ಬರಲಿ ಒಟ್ಟಿಗೆ Kothalavadi ನೋಡೋಣ ಅಂತ ಜನ ಕಾಯ್ತಾ ಇರ್ತಾರೆ. ಸೊ ನೀವು ಅವ್ರಿಗೆಲ್ಲರೂ ಕೂಡ ಬನ್ನಿ ನೋಡಿ, ಜೊತೆಗೆ ಯಾಕೆ ನೋಡಬೇಕು ಅಂತ ನಿಮ್ಮ ಕಡೆಯಿಂದ ಹೇಳೋದಾದರೆ.
ಇಲ್ಲ, ಎಲ್ಲರೂ ಹಬ್ಬ ಆದಮೇಲೆ ಫ್ಯಾಮಿಲಿ ಸಮೇತ ಹೋಗಿ ಕೂತು ನೋಡಿ. ಆಮೇಲೆ ಯಶ್ ಮನೆ ಸಿನಿಮಾ ಯಶನ್ ತಲೇಲಿ ಇಟ್ಕೊಂಡು ಖಂಡಿತ ಹೋಗ್ಬಿಡಿ. ಅಲ್ಲಿ ನಮ್ಮ ಹೀರೋ ಪೃಥ್ವಿ ಅಂಬರು, ಕಥೆಯೇ ನಮ್ಮದು ನಾಯಕ.
ಹ್ಮ್
ಯಶು ಮನೆ ಸಿನಿಮಾ ಆದರೂ ಕತೆಗೆ ನಾಯಕ ಅದು.
ಹ್ಮ್
ಕತೆ ಒಂದು ನಾಯಕನ ಪಾತ್ರ ತೋರಿಸುತ್ತೆ.
ಹ್ಮ್
ನೀವು ಕತೆಗೆ ಹೋಗಿ, ನಾಯಕ ಇದ್ದಾರೆ, ಬಟ್ ಯಶನ್ನ ತಲೇಲಿ ಇಟ್ಕೊಂಡು ಹೋಗ್ಬಿಡಿ.
ಹ್ಮ್ ಹ್ಮ್
ತುಂಬ ಆಡಂಬರವಾದ ಸಿನಿಮಾ ಕೊಡೋಕ್ಕಾಗಲ್ಲ, ಸ್ಟಾರ್ಟಿಂಗೇ ನಾವು ಹಂಗೆ ಕೊಡೋಕ್ಕೂ ಆಗಲ್ಲ.
ಹ್ಮ್ ಹ್ಮ್
ಅದ್ರ ಬಗ್ಗೆ ತುಂಬ ಕಲಿಬೇಕು, ಕಲಿತು ಸ್ಟೆಪ್ ಬೈ ಸ್ಟೆಪ್ ಹೋಗ್ತೀವಿ.
ಹ್ಮ್
ಖಂಡಿತ ನೀವೆಲ್ಲ ಹೋಗಿ ಆಡಿಯನ್ಸ್ಗೆ ಇನ್ನೂ ಸ್ಪ್ರೆಡ್ ಮಾಡಿ ಹೇಳಿದರೆ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಕೊಡೋಕ್ಕೆ ಒಂದು ಹುಮ್ಮಸ್ಸು ಬರುತ್ತೆ.
ಓಕೆ. ಅಪ್ಪಾಜಿ ಏನು ಹೇಳಿದ್ರು ರಿಲೀಸ್ ಬಳಿಕ?
ಅಪ್ಪಾಜಿ ಖುಷಿಯಾದರು ಒಂದು ಸರಿ ನೋಡಿದ್ದಾರೆ, ಅಪ್ಪಾಜಿ ಖುಷಿಯಾಗಿದ್ದಾರೆ.
ಹ್ಮ್ ಹ್ಮ್
ಇನ್ನೊಂದು ಸತಿ ನಾವಿಬ್ಬರು ಹೋಗ್ತೀವಿ, ಇಲ್ಲಿ ಸ್ವಲ್ಪ ಬ್ಯುಸಿ ಇದ್ದೀನಿ, ಆಮೇಲೆ ಜೊತೇಲಿ ಹೋಗಿ ನಿನಗೂ ಫೋಟೋ ಎಲ್ಲ ಕಳಿಸ್ತೀವಿ.
ಹ್ಮ್ <laughs> ಎಸ್ ಅಮ್ಮ, ನೀವು ಮೊನ್ನೆ ನನಗೆ ಹೇಳ್ತಾ ಇದ್ರಿ ಏನಪ್ಪ ಅಂತ ಹೇಳಿದ್ರೆ, ಒಂದಲ್ಲ ಆ ಡೈರೆಕ್ಟ್ರಿಗೆ ಅವ್ರಿಗೂ ಜಾಸ್ತಿ ಇಂಟ್ರೆಸ್ಟ್ ಇದೆ ಸಿನಿಮಾ ಬಗ್ಗೆ, ಇನ್ನೂ ಬೇಕಾದಷ್ಟು ಸಿನಿಮಾ ಅವ್ರ ಜೊತೆ ಮಾಡ್ತೀನಿ ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ರಿ.
ಹ್ಞೂ ಹ್ಞೂ ಹ್ಞೂ
ಸೊ ಅಂತಹ ಒಂದು ಏನು ಇಷ್ಟ ಆಯಿತು ನಿಮ್ಮ ಡೈರೆಕ್ಟರ್ ವರ್ಕ್ ಒಂದಿರುತ್ತಲ್ಲ, ಇದು ಕನೆಕ್ಟ್ ಆಗುತ್ತೆ ನಮಗೆ ಅಂತ, ನಿಮ್ಮ ಡೈರೆಕ್ಟರ್ ವರ್ಕ್ ಯಾವ್ದು ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿ?
ಇಲ್ಲ, ಒಂದಲ್ಲ ಅಂದರೆ ಈಗ ನೆಕ್ಸ್ಟು ಶರಣ್ಗೆ ಅನೌನ್ಸ್ ಮಾಡಿದ್ದೀವಿ. ಬಟ್ ನನಗೆ ನಮ್ಮಿಬ್ಬರು ಜರ್ನಿ ಚೆನ್ನಾಗಿ ಹೋಗಿದೆ, ಎಲ್ಲೂ ಏನು ಬೇರೆ ಕಡೆ ತಿರುಗಿಲ್ಲ ಅವರು ಕೆಲಸ ಬಿಟ್ಟು.
ಹ್ಮ್ ಹ್ಮ್. ಹ್ಮ್.
ಬಟ್ ಇದನ್ನು ಇಷ್ಟು ಚೆನ್ನಾಗಿ ಮಾಡ್ತಾರೆ ಜನ ಅಂತ ಗೊತ್ತಿರಲಿ. ಏನೋ ಒಂದು ಅಂದಾಜಿಗೆ ಬಂದ್ವಿ ಹೋದ್ವಿ ಅಂತ ಮಾಡೋಣ ಅಂತ ಮಾಡಿದ್ದು, ತುಂಬ ಚೆನ್ನಾಗಿ ತೊಗೊಂಡೋಗಿದ್ದಾರೆ.
ಹ್ಮ್. ಹ್ಮ್.
ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಕೊಡ್ತೀವಿ, ಕತೆಗೆ ಗಮನ ಕೊಡ್ತೀವಿ, ಕ್ವಾಲಿಟಿ ಕೊಡ್ತೀವಿ.
ಹ್ಮ್.
ಜನ ನಂಬಿಕೆಯಿಂದ ಬಂದು ಥಿಯೇಟ್ರಿಂದ ಆಚೆ ಹೋದಾಗ ಅವ್ರಿಗೆ ಯಾವುದೇ ರೀತಿ ಬೈಕೊಂಡು ಹೋಗೋ ಥರ ಖಂಡಿತ ಮಾಡಲ್ಲ. ಹಂಗಂತ ಡಮ್ ಡುಮ್ ಮಾಡಲ್ಲ ನಾವು.
ಹ್ಮ್. ಹ್ಮ್. ಹ್ಮ್.
ಡಮ್ ಡುಮ್ ಮಾಡಿದ್ರೆ ಅದು ಕೆಲವ್ರಿಗೆ ಇಷ್ಟ ಆಗುತ್ತೆ, ಇನ್ನು ಕೆಲವು ಹಿರಿಕರಿಗೆ ಯಾರಿಗೂ ಇಷ್ಟ ಆಗಲ್ಲ.
ಹ್ಮ್.
ಹಿರಿಕರು ಸಿನಿಮಾ ಬರ್ತಾಯಿಲ್ಲ, ಥಿಯೇಟ್ರಿಗೆ ಬರ್ತಾಯಿಲ್ಲ, ಅವ್ರ ಕಾಲ ಸಿನಿಮಾ ಸಿಗ್ತಾಯಿಲ್ಲ ಅನ್ನೋ ಕೊರಗಿದೆ.
ಹ್ಮ್.
ನಮ್ಮ ಸಿನಿಮಾ ಬಂದು ನೋಡಿ ಅಂಥವ್ರಿಗೆ ಅಂತ ಹೇಳ್ತೀನಿ.
ಓಕೆ.